ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಇಂದು ಶರಣೆ ಅಕ್ಕಮ್ಮನವರ ಪರಿಚಯವನ್ನು ಮಾಡಿಕೊಳ್ಳೋಣ. ಶರಣೆ ಅಕ್ಕಮ್ಮ ಹನ್ನೆರಡನೆಯ ಶತಮಾನದ ಬಸವಾದಿ ಶರಣರ ಸಮಕಾಲೀನ ಶರಣೆ. ಇವರ ಮೊದಲ ಹೆಸರು ರೆಮ್ಮಮ್ಮೆ. ಇವರು ಯಾದಗಿರಿ ಜಿಲ್ಲೆಯ ಏಲೇಶ್ವರ ಅಥವಾ ಏಲೇರಿ ಎಂಬಲ್ಲಿ ಜನಿಸ್ತಾರೆ. ಇವರು ಕೃಷಿ ಕಾಯಕವನ್ನ ಮಾಡ್ತಾ ಇದ್ರು. ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗ ಎನ್ನುವಂತಹ ಅಂಕಿತ ನಾಮದಿಂದ ಬರೆದ ನೂರ ಐವತ್ನಾಲ್ಕು ವಚನಗಳು ನಮಗೆ ಇಂದು ಲಭ್ಯ ಇದೆ. ಹೆಚ್ಚಿನ ವಚನಗಳಲ್ಲಿ ವ್ರತ, ನೇಮ, ಆಚಾರ, ಶೀಲ ಇವು ಹೆಚ್ಚು ಪರಿಶೀಲನೆಗೆ ಒಳಗಾಗಿದೆ. ಅಕ್ಕಮ್ಮ ಅಥವಾ ರೆಮ್ಮಮ್ಮೆ ಈ ಎರಡೂ ಹೆಸರು ಕೂಡ ಒಬ್ಬರೇ, ಅಂದ್ರೆ ಅಕ್ಕಮ್ಮನೇ. ಇವರು ಬಸವಾದಿ ಶರಣರನ್ನ ತಮ್ಮ ವಚನಗಳಲ್ಲಿ ಸ್ಮರಿಸಿಕೊಂಡಿದ್ದಾರೆ. ಆದರೆ ಅವರ ಜೀವನ ಚರಿತ್ರೆಯ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ಅವರ ವಚನಗಳಲ್ಲೂ ಕೂಡ ಅವರ ಬದುಕಿನ ಬಗ್ಗೆ ಸುಳಿವು ಸಿಕ್ಕಿಲ್ಲ. ಅಕ್ಕಮ್ಮನವರ ವಚನಗಳನ್ನು ನಾವು ನೋಡಿದಾಗ ಅವರು ವ್ರತಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದಾರೆ. ಅರವತ್ನಾಲ್ಕು ವ್ರತಗಳು, ಐವತ್ತಾರು ಶೀಲಗಳನ್ನು ಮತ್ತು ಮೂವತ್ ಮೂವತ್ತೆರಡು ನೇಮಗಳನ್ನು ಹೇಳ್ತಾರೆ. ಇವರ ವ್ರತ ನೇಮಗಳು ಇತರೆಯವರು ಆಚರಿಸುವಂತಹ ವ್ರತ ನೇಮಗಳಂಗಿಲ್ಲ. ಅವರ ವ್ರತಗಳು ಶರಣ ಸಿದ್ಧಾಂತಕ್ಕೆ ಬದ್ಧವಾದಂತಹ ನೇಮಗಳಾಗಿದೆ. ಆಹಾರ ಪದ್ಧತಿಯ ಬಗ್ಗೆ ಪ್ರಸ್ತಾಪವನ್ನ ಮಾಡ್ತಾ ಬೆಳ್ಳುಳ್ಳಿ, ಈರುಳ್ಳಿಯಂತಹ ಪದಾರ್ಥಗಳನ್ನು ಅತಿಯಾಗಿ ಸೇವಿಸಬಾರದು ಅನ್ನುವಂತಹ ಮಾತನ್ನ ಹೇಳ್ತಾರೆ. ಇವರ ವಚನಗಳಲ್ಲಿ ಮಾಹೇಶ್ವರ ಸ್ಥಳದ ನಿಷ್ಠೆಗೆ ಮಹತ್ವ ಸ್ಥಾನವನ್ನ ಕೊಡ್ತಾರೆ. ವಯಸ್ಸಿನಲ್ಲಿ ಹಿರಿಯರಾದವರು ಹಿರಿಯರಲ್ಲ, ಆಚಾರ ಆಚರಣೆ ನಿಷ್ಠೆಗಳಿಂದ ಇರುವಂಥವರು ನಿಜವಾದ ಹಿರಿಯರು ಅನ್ನುವಂತಹ ಮಾತನ್ನ ಹೇಳ್ತಾರೆ. ಅಕ್ಕಿ, ಬೇಳೆ, ಬೆಲ್ಲ ಮುಂತಾದವುಗಳ ಪದಾರ್ಥಗಳನ್ನ ಪೂಜಾರಿಗೆ ಕೊಟ್ಟು ವ್ರತಗಳನ್ನ ಮಾಡುವಂಥವ್ರನ್ನ ಅಕ್ಕಮ್ಮ ವಿಡಂಬಿಸ್ತಾರೆ. ಅಕ್ಕಿ, ಬೇಳೆ, ಬೆಲ್ಲ, ಉಪ್ಪು, ಮೆಣಸು, ಅಡಕೆ, ಫಲ, ರಸ, ದ್ರವ್ಯ ಮುಂತಾದವ ಮುಂತಾದ ದ್ರವ್ಯಕ್ಕೆ ವ್ರತವೋ ಅಥವಾ ಮುಟ್ಟುವ, ತಟ್ಟುವ, ಸೋಂಕುವ ಚಿತ್ತಕ್ಕೆ ವ್ರತವೋ ಅನ್ನುವಂತಹ ಪ್ರಶ್ನೆ ಅಕ್ಕಮ್ಮನವರದ್ದು. ಅಷ್ಟೇ ಅಲ್ಲ, ಮದ್ಯ ಮಾಂಸ ತಿನ್ನುವಂತಹ, ಮದ್ಯ ಮಾಂಸ ಸೇವಿಸುವಂತಹ ಅವರನ್ನು ಕೂಡ ವಿರೋಧಿಸಿ ಇವರೆಲ್ಲ ವ್ರತಭ್ರಷ್ಟರು ಅಂತ ಟೀಕೆಯನ್ನ ಮಾಡ್ತಾರೆ. ಅರಿವು ಆಚಾರಗಳಿಗೆ ಅತ್ಯಂತ ಮಹತ್ವವನ್ನು ಕೊಟ್ಟರು. ಯಾವುದೇ ವಿಚಾರ ಆಚರಣೆಗೆ ಬಂದಾಗಲೇ ಅದಕ್ಕೆ ಅರ್ಥ ಅರ್ಥ ಸಿಗುತ್ತೆ ಎನ್ನುವಂಥ ಮಾತನ್ನ ಅವರು ಹೇಳ್ತಾರೆ. ಆಚಾರ ತಪ್ಪಿದ್ರೆ ಪ್ರಾಯಶ್ಚಿತ್ತ ಉಂಟೆಂಬ ಅನಾಚಾರಿಗಳ ಮುಖವನ್ನು ನೋಡಬಹುದೇ ಎನ್ನುವಂತಹ ಪ್ರಶ್ನೆ ಅವರದ್ದು. ಎಲ್ಲ ವ್ರತಗಳಿಗೂ ಜಂಗಮ ಪ್ರಸಾದವೇ ಪ್ರಾಣ, ಎಲ್ಲ ನೇಮಕ್ಕೂ ಜಂಗಮ ದರ್ಶನವೇ ನೇಮ ಅನ್ನುವಂಥದ್ದು. ಗುರುಲಿಂಗ ಜಂಗಮಕ್ಕೆ ಪ್ರಾಮುಖ್ಯತೆಯನ್ನ ನೀಡ್ತಾರೆ. ಸ್ವಾರ್ಥಿಗಳು, ಕ್ರೋಧಿಗಳು, ಲೋಭಿಗಳು ಯಾವುದೇ ವ್ರತ ಮಾಡಿದ್ರೂ ಕೂಡ ಅರ್ಥವಿಲ್ಲದ ವ್ರತಾಚರಣೆ ಅಂತ ಹೇಳ್ತಾ ಮನುಷ್ಯನಾದವನು ಅರಿಷಡ್ವರ್ಗಗಳನ್ನ ಗೆಲ್ಲಬೇಕು ಅನ್ನುವಂಥದ್ದನ್ನ ಕೂಡ ಅವರು ಹೇಳ್ತಾರೆ. ಗುರುವಾದಡು ಆಚಾರ ಭ್ರಷ್ಟನಾದಡೆ ಸೈರಿಸಲಾಗದು, ಲಿಂಗವಾದಡೋ ಆಚಾರ ದೋಹಳವಾದಲ್ಲಿ ಪೂಜಿಸಲಾಗದು, ಜಂಗಮವಾದಡೋ ಆಚಾರ ಅನುಸರಣೆಯಾದಲ್ಲಿ ಕೂಡಲಾಗದು. ಆಚಾರವೇ ವಸ್ತು, ವ್ರತವೇ ಪ್ರಾಣ, ಕ್ರಿಯೆಯೇ ಜ್ಞಾನ, ಜ್ಞಾನವೇ ಆಚಾರ, ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗದ ನಿಲುವು ತಾನೆ.
ಗುರುಲಿಂಗ ಜಂಗಮ ಯಾರೇ ಆದರೂ ಕೂಡ ಆಚಾರ ಭ್ರಷ್ಟರಾದರೆ ಅವರನ್ನು ಸಹಿಸಲಾಗಲ್ಲ, ಅವರನ್ನು ಅನುಸರಿಸಲಿಕ್ಕಾಗಲ್ಲ, ಮತ್ತೆ ಅವರನ್ನು ಪೂಜಿಸ್ಲಿಕ್ಕಾಗಲ್ಲ ಅಂತ ನಿಷ್ಠುರವಾಗಿ ಹೇಳ್ತಾರೆ ಅಕ್ಕಮ್ಮನವರು. ಅದೇ ರೀತಿ ಜಗ ಮೆಚ್ಚುವಂತ ಜಗಮೆಚ್ಚುವ ವ್ರತ ಶೀಲ ಶೀಲವಲ್ಲ, ಜನ ಮೆಚ್ಚು ಮೆಚ್ಚಬೇಕೆಂದು ಮಾಡುವಂತಹ ವ್ರತ ವ್ರತವಲ್ಲ ಅಂತುವಂತ ಹೇಳ್ತಾ ಡಾಂಬಿಕ ಭಕ್ತಿಯನ್ನ ಅಲ್ಲಗಳಿತಾರೆ. ಜಗ ಮೆಚ್ಚಬೇಕೆಂಬ ಶೀಲವ ನಾನರಿಯೇ, ಕೊಳು ಕೊಡೆಯಾಗಬೇಕೆಂಬ ಶೀಲವ ನಾನರಿಯೇ, ದ್ರವ್ಯದ ಕಳ್ಳತನ ಕಂಜಿ ಶೀಲವಾದ ವಾದುದ ನಾನರಿಯೇ ಅಂತ ಹೇಳ್ತಾ ಅದೇ ವಚನದಲ್ಲಿ ಮುಂದೆ ಹೇಳ್ತಾರೆ, ಸಂದೇಹನಿಂದಲೇ ತನ್ನ ಆಯತವ ಅನುವನರಿತಿಕೊಂಬುದು ಪ್ರಸಾದವು ಇಂತಿ ತನು ವಿಚಾರ ಕ್ರೀ ವಿಚಾರ ಇಂತಿ ಭಾವಶುದ್ಧಾತ್ಮವಾದಲ್ಲಿ ವ್ರತ ಸಂದಿತ್ತು ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗ ಶೀಲವಂತನಾದ. ಜಗ ಮೆಚ್ಚಬೇಕು ಅಂತ ಮಾಡುವಂತಹ ವ್ರತ ವ್ರತ ಅಲ್ಲ, ಜನ ಮೆಚ್ಚಬೇಕು ಅಂತ ಮಾಡುವಂತಹ ಶೀಲ ಶೀಲ ಅಲ್ಲ ಅಂತ ಹೇಳ್ತಾ, ಆಚೆಯ ನೀರ ಈಚೆಯಲ್ಲಿ ತೆಗೆಯುವುದು ಚಿಲುಮೆಯಲ್ಲ, ಆಚೆಯಲ್ಲಿ ಕೇಳಿದ ಮಾತ ಈಚೆಯಲ್ಲಿ ನುಡಿಯುವುದು ವ್ರತ, ಮತ್ತಾಚೆಯಲ್ಲಿ ಬೆರೆಸುವ ಬೆರೆಸುವನು ಭಕ್ತನಲ್ಲ, ಆತನ ಇದಿರಿನಲ್ಲಿ ಆತನ ಸತಿಯ ಅವ್ವ ಎಂದು ಆತ ಸಂದಲ್ಲಿ ಸತಿ ಎಂಬ ಭಂಡರಿಗೇಕೆ ವ್ರತ ನೇಮ ನಿತ್ಯ ಇಂತಿವರ್ ನಿಂತಿವರೆಲ್ಲ ಇಂತಿವರಲ್ಲಿ ಕಳೆದುಳಿಯಬೇಕು ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗ ಲಿಂಗವನ್ನರಿಯುವುದಕ್ಕೆ. ಅಕ್ಕಮ್ಮನವರ ವಚನಗಳಲ್ಲಿ ಅನೇಕ ಪ್ರಶ್ನೆಗಳಿದೆ, ಮತ್ತೆ ಅವುಗಳಿಗೆ ಉತ್ತರವೂ ಕೂಡ ಇದೆ. ಕಂಗಳ ಮುಂದೆ ಕಂಡಂತೆ ಕಾಣಬಹುದೇ? ಮನ ನೆನೆದಂತೆ ಆಡಬಹುದೇ? ಕಂಡ ಕಂಡವರಲ್ಲಿ ಸಂಗವ ಮಾಡಬಹುದೇ? ನಿಜವಾದ ಭಕ್ತನಾರು? ನಿಜವಾದ ವ್ರತ ಯಾವುದು? ಆಚಾರ ವಿಚಾರಗಳಂದ್ರೆ ಏನು ಅನ್ನೋದನ್ನ ಅಕ್ಕಮ್ಮನವರು ತಮ್ಮ ವಚನಗಳಲ್ಲಿ ಹೇಳ್ತಾರೆ. ಮನಸ್ಸು ಅನ್ನೋದು ಮಂಗ ಇದ್ದ ಹಾಗೆ, ಅದು ಹೇಳ್ದಂಗೆ ಕೇಳೋದು ಸರಿಯಲ್ಲ ಅನ್ನುವಂತಹ ಒಂದು ಸರಳವಾದ ತತ್ವವನ್ನ ಸರಳ ಮಾತುಗಳಲ್ಲಿಯೇ ಅವರು ಹೇಳ್ತಾರೆ. ಪರಸ್ತ್ರೀ ಪರಧನಗಳನ್ನು ಮುಟ್ಟದಿರುವುದೇ ವ್ರತ, ಸಕಲರನ್ನು ದಯೆಯಿಂದ ಕಾಣುವುದೇ ಆಚಾರ ಅಂತ ಹೇಳುವಂತಹ ಅಕ್ಕಮ್ಮನವರು ವ್ರತ ಆಚಾರಗಳ ಬಗ್ಗೆ ಮಹತ್ವದ ವಿಚಾರಗಳನ್ನ ತಿಳಿಸ್ತಾರೆ. ಅಂತರ್ ಸಂಬಂಧವನ್ನ ಬಿಡಿಸಿ ಹೇಳ್ತಾರೆ. ಬತ್ತಲೆ ಇದ್ದವರೆಲ್ಲ ಕತ್ತೆಯ ಮಕ್ಕಳು, ತಲೆ ಬೋಳಾದವರೆಲ್ಲ ಮುಂಡೆಯ ಮಕ್ಕಳು, ತಲೆ ಜಡೆಗಟ್ಟಿದವರೆಲ್ಲ ಹೊಲೆಯರ ಸಂತಾನ. ಹೀಗೆ ಈ ವಚನದಲ್ಲಿ ಅಕ್ಕಮ್ಮನವರು ಮೌಢ್ಯಾಚರಣೆಗೊಳಗಾದಂತಹ ಮೂಢ ಭಕ್ತರನ್ನ ವಿಡಂಬಿಸ್ತಾರೆ. ದೇವರು ಧರ್ಮದ ಹೆಸರಿನಲ್ಲಿ ಬೆತ್ತಲೆ ತಿರುಗುವರನ್ನ, ತಲೆ ಬೋಳಿಸಿಕೊಳ್ಳುವುದನ್ನ, ಜಡೆ ಬೆಳೆಸಿಕೊಳ್ಳುವುದನ್ನ ಕಂಡು ಇವರೆಲ್ಲ ಇವೆಲ್ಲ ಭಕ್ತಿ ಅಲ್ಲ ಅಂತ ಸ್ಪಷ್ಟಪಡಿಸುವಂತಹ ಅಕ್ಕಮ್ಮನವರು ಅರಿವು ಮುಖ್ಯ ಅನ್ನುವಂಥದ್ದನ್ನ ತಿಳಿಸ್ತಾರೆ. ಈ ಎಲ್ಲ ಆಚರಣೆಗಳನ್ನ ಕೆಲವರು ಆಚರಿಸ್ತಾರೆ, ಆದರೆ ಜನರಿಗೆ ಮಾರ್ಗವನ್ನು ತೋರಿಸಬೇಕಾಗಿರುವಂತಹ ದೊಡ್ಡ ದೊಡ್ಡವರೇ ದಾರಿ ತಪ್ಪಿ ನಡೆದ್ರೆ ಹೇಗೆ ಎನ್ನುವುದು ಅಕ್ಕಮ್ಮನವರ ಪ್ರಶ್ನೆ. ಚಿನ್ನ ಒಡೆದ್ರೆ ಅದನ್ನ ಕರಗಿಸಿ ರೂಪ ಮಾಡಬಹುದು, ಆದರೆ ಮುತ್ತು ಕರಗಿದ್ರೆ ಅದು ಮತ್ತೆ ರೂಪ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಮರ್ತ್ಯದ ಮನುಜ ತಪ್ಪ ತಪ್ಪಿದರೆ ಒಪ್ತಾರೆ, ಆದರೆ ಸದ್ಭಕ್ತ ಸದೈವ ತಪ್ಪಿದರೆ ಒಪ್ಪಬಹುದೇ ಎನ್ನುವಂಥದ್ದು ಅವರ ಪ್ರಶ್ನೆ.
ಅಕ್ಕಮ್ಮನವರ ಈ ತರ್ಕಬದ್ಧ ಪ್ರಶ್ನೆಗಳು ಅರ್ಥಪೂರ್ಣ ಆಗಿದೆ. ಚಿನ್ನವನ್ನು ಒಡೆದು ಅದಕ್ಕೆ ಮತ್ತೊಂದು ರೂಪವನ್ನು ಕೊಡಬಹುದು, ಆದರೆ ಮುತ್ತು ಒಡೆದ್ರೆ ಅದಕ್ಕೆ ಮತ್ತೆ ರೂಪ ಕೊಡಲಿಕ್ಕೆ ಆಗಲ್ಲ, ಅದು ಕೆಟ್ಟು ಹೋದಂಗೆನೆ. ಹಾಗೆ ಮನುಷ್ಯ ತಪ್ಪು ಮಾಡಿದರೆ ಸರಿ ಸೈರಿಸಬಹುದು, ಸದ್ಭಕ್ತ ಸದೈವ ಅಂತ ಕರೆಸಿಕೊಳ್ಳೋವನು ತಪ್ಪು ಮಾಡಿದರೆ ಅದನ್ನು ಸಹಿಸಕ್ಕಾಗಲ್ಲ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸ್ತಾರೆ. ಇದಕ್ಕೆ ಅಲ್ಲಮ ಪ್ರಭುದೇವರು ಕೂಡ ಬಸವಣ್ಣನವರು ಬಸವಣ್ಣನವರನ್ನ ಕುರಿತು ಒಂದು ವಚನದಲ್ಲಿ ಅದ್ಭುತವಾಗಿ ಹೇಳ್ತಾರೆ. ಸೂಳೆ ಹಲಬರನುಳಿದಳೆ ಉಳಿದರೆಂದು ನಿಂದಿಸಲಿಲ್ಲ ಕೇಳ, ಪತಿವ್ರತೆ ತನ್ನ ಪುರುಷನಲ್ಲದೆ ಮತ್ತೊಬ್ಬರ ಮುಖವ ನೋಡಿದಡೆ ಅವ ಚಾಂಡಾಳಗಿತ್ತಿ ಎಂಬುದು ಲೋಕವೆಲ್ಲ. ಕೀರ್ತಿ ವಾರ್ತೆಗೆ ಮಾಡುವಂತಹ ಭಕ್ತ ತಪ್ಪಿದಡೆ ಅದ ಮನಕ್ಕೆ ತರಲಿಲ್ಲ, ಸಜ್ಜನ ಸದ್ಭಕ್ತ ನೆಡಹಿದರೆ ಅದನ್ನು ಸೈರಿಸಬಾರದು ಕೇಳ. ನಮ್ಮ ಗುಹೇಶ್ವರ ಲಿಂಗಕ್ಕೆ ಆದಿಯಿಂದ ತತ್ತ ನೀನೇ ಭಕ್ತನಾದ ಕಾರಣ ಮನ ನೊಂದಿತ್ತು ಕಾಣ ಸಂಗನ ಬಸವಣ್ಣ. ಸಾಮಾನ್ಯ ಮನುಷ್ಯರು ತಪ್ಪು ಮಾಡಿದರೆ ಅದನ್ನ ಸೈರಿಸಬಹುದು, ಆದರೆ ಆ ಆದಿ ಅನಾದಿಯಿಂದ ಭಕ್ತ ನೀನೇ ಅಂತ ಅನ್ನಿಸ್ಕೊಂಡವನು ತಪ್ಪು ಮಾಡಿದರೆ ಅದನ್ನ ಸಹಿಸಕ್ ನಮಗೆ ಆಗಲ್ಲ ಅಂತ ಅಲ್ಲಮ ಪ್ರಭುದೇವರು ಗುರು ಬಸವಣ್ಣನವರನ್ನ ಕುರಿತು ಹೇಳದಂತೆ, ಜನ ಮೆಚ್ಚಿಸ್ಲಿಕ್ಕೆ ಮಾಡುವಂತಹ ಭಕ್ತ ತಪ್ಪಿದ್ರೆ ಅದನ್ನ ಯಾರಾದ್ರೂ ಮನಸ್ಸಿಗೆ ತೆಗೆದುಕೊಳ್ಳಲ್ಲ, ಆದ್ರೆ ಸಜ್ಜನ ತಪ್ಪ ತಪ್ಪಿದ್ರೆ ಅದನ್ನ ಸಹಿಸಕ್ಕಾಗಲ್ಲ ಅನ್ನುವಂಥ ಮಾತನ್ನ ಅಕ್ಕಮ್ಮ ತಾಯಿಯವರು ಕೂಡ ಹೇಳ್ತಾರೆ. ವೇಷ ಎಲ್ಲಿರೋದು? ಸೂಳೆಯಲ್ಲಿ, ಡೊಂಬನಲ್ಲಿ, ಬೈರೂಪನಲ್ಲಿರದೆ. ವೇಷವ ತೋರಿ ಒಡಲ ಹೊರೆವ ದಾಸಿ ವೇಷಿಯ ಮಕ್ಕಳಿಗೆ ನಿಜ ಭಕ್ತಿ ಎಲ್ಲಿಯದೋ ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗದಲ್ಲಿ. ಈ ವಚನದಲ್ಲಿ ವೇಷ ಹಾಕೋರನ್ನ, ಹೊಟ್ಟೆ ಒರೆಯಲು ದೇವರ ಹೆಸರಿನಲ್ಲಿ ನಟನೆ ಮಾಡುವವರನ್ನ ಕಂಡು ವಿಡಂಬಿಸ್ತಾರೆ. ವೇಷ ಹಾಕೊಂಡು ಹಾಕೋದು ಅಂದ್ರೆ ಅಂದ್ರೆ ಸತ್ಯವನ್ನ ಮರೆಮಾಚೋದು, ಅವರಲ್ಲಿ ನಿಜ ಭಕ್ತಿ ಇರಲ್ಲ ಅನ್ನೋಂಥದ್ದನ್ನ ಸ್ಪಷ್ಟಪಡಿಸ್ತಾ ಡಾಂಬಿಕ ಭಕ್ತಿಗಳನ್ನ ಅಲ್ಲಗಳಿತಾರೆ. ಹೋತಿನ ಗಡ್ಡದಂತೆ ಗಡ್ಡದ ಹಿರಿಯರು ನೋಡ, ಬಿಡಾರ ಬಿಡಾರವೆಂದು ಹಿಡಿಯ ಹಿರಿಯರನ್ನ ಹಿರಿಯತನಕ್ಕೆ ಅಲಂಕರಿಸಿ ಅಹಂಕರಿಸಿ ಆಚಾರವಂ ಬಿಟ್ಟು ಅನಾಚಾರವಂ ಸಂಗ್ರಹಿಸಿ ಭಕ್ತರೊಳು ಕ್ರೋಧ ಭ್ರಷ್ಟರೊಳು ಮೇಳ ಇವು ನರಕಕ್ಕೆ ಯೋಗ್ಯರು ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗದಲ್ಲಿ. ಇಂತಹ ಅನೇಕ ವಚನಗಳಲ್ಲಿ ಅಕ್ಕಮ್ಮನವರು ವಿಡಂಬನೆಯನ್ನ ಮಾಡ್ತಾ, ಕೆಲವರು ಸಾಧನೆ ಮಾಡಿ ಹಿರಿಯರಾದರೆ ಕೆಲವರು ವಯಸ್ಸಾಗಿ ಆ ವಯಸ್ಸಿನಿಂದ ಗಡ್ಡ ಬಿಟ್ಟು ಹಿರಿಯರಾಗ್ತಾರೆ. ಗಡ್ಡದ ಹಿರಿಯರನ್ನ ಹೋತಿನ ಗಡ್ಡದವರು ಅಂತ ಹೇಳ್ತಾರೆ. ಅಲ್ಲಮ ಪ್ರಭುದೇವರು ಚನ್ನಬಸವಣ್ಣನ ಅತ್ಯಂತ ಚಿಕ್ಕ ವಯಸ್ಸಿನ ಚನ್ನಬಸವಣ್ಣನವರನ್ನ ಕುರಿತು ಒಂದು ವಚನದಲ್ಲಿ ಹೇಳ್ತಾರೆ. ಹಿರಿಯರಾದಡೇನು ಕಿರಿಯರಾದಡೇನು ಅರಿವಿಂಗೆ ಹಿರಿದು ಕಿರಿದು ಉಂಟೆ, ಆದಿ ಅನಾದಿ ಇಲ್ಲದಂದು ಅಜಾಂಡ ಬ್ರಹ್ಮಾಂಡ ಕೋಟಿಗಳು ಉದಯವಾಗದಂದು ಗುಹೇಶ್ವರ ಲಿಂಗದಲ್ಲಿ ನೀನೊಬ್ಬನೇ ಮಹಾಜ್ಞಾನಿ ಎಂದು ಕಾಣಬಂದಿತ್ತು ಕಾಣ ಚನ್ನಬಸವಣ್ಣ. ಅಂದ್ರೆ ಅತ್ಯಂತ ಚಿಕ್ಕ ವಯಸ್ಸಿನ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರನ್ನ ಕುರಿತು ಕೊಂಡಾಡ್ತಾರೆ. ಆದ್ರಿಂದ ಆಚಾರವನ್ನ ಬಿಟ್ಟು ಅನಾಚಾರ ಮಾಡುವವರನ್ನ ಅವರೆಂಥ ಹಿರಿಯರು ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ಅಕ್ಕಮ್ಮನವರ ವಚನಗಳಲ್ಲಿ ಶರಣರ ಸಿದ್ಧಾಂತಗಳಿಗೆ ಬದ್ಧವಾದಂತಹ ನಡೆ ಎದ್ದು ಕಾಣುತ್ತೆ. ಯಾರಿಗೂ ಅಂಜದೆ ಕಟು ಸತ್ಯವಾದ ಸಂಗತಿಗಳನ್ನ ತಮ್ಮ ವಚನಗಳಲ್ಲಿ ಹೇಳ್ತಾರೆ.
ಅಕ್ಕಮ್ಮನವರ Kannada ಸಾಹಿತ್ಯದ ಸಾಹಿತ್ಯದ ಪ್ರಮುಖ ವಚನಕಾರ್ತಿಯರವರಲ್ಲಿ ಇವರು ಕೂಡ ಒಬ್ಬರು. ಅವರ ವಚನಗಳು ಸಾಮಾಜಿಕ ಮತ್ತು ಧಾರ್ಮಿಕ ವಿಚಾರಗಳನ್ನು ಒಳಗೊಂಡಿದೆ ಮತ್ತೆ ವಚನ ಸಾಹಿತ್ಯಕ್ಕೆ ಮಹತ್ವವನ್ನು ಕೊಡ್ತಾರೆ. ಅವರು ವಿಶೇಷವಾಗಿ ವ್ರತ, ಶೀಲ ಮತ್ತು ನೇಮಗಳಿಗೆ ಮಹತ್ವವನ್ನು ಕೊಟ್ಟರು. ಅವರ ಶರಣ ಸಿದ್ಧಾಂತಕ್ಕೆ ಬದ್ಧವಾಗಿದೆ ಆ ಒಂದು ವ್ರತ ಶೀಲಗಳು. ಅಕ್ಕಮ್ಮನವರ ವಚನಗಳು ವಚನ ಚಳವಳಿಯಲ್ಲಿ ಮತ್ತೆ ಇತರ ಹಿಂದುಳಿದ ವರ್ಗದವರ ಸಾಮಾಜಿಕ ಮತ್ತು ಧಾರ್ಮಿಕ ಒಳಗೊಳ್ಳುವಿಕೆಗೆ ಒತ್ತು ನೀಡುತ್ತೆ. ಕಾಮುಕತೆಗೆ, ದುರ್ಜನೆಗೆ, ಕಪಟಿಗೆ, ಹೇಮಚೋರರಿಗೆ, ಕಾರುಕ, ಸಮ್ಮಾರುಕ ಆವ ಭಾವದ ವ್ರತವ ಮಾಡಲಿಕ್ಕೆ ಅದ ಭಾವಿಸಿ ನಡೆಯಬಲ್ಲನೆ. ಕಾಗೆಗೆ ರಸಾನ್ನವನ್ನ ಮುಂದಿಟ್ ಮುಂದಿರಿಸಲಿಕ್ಕೆ ಹರಿವ ಕೀಟಂಗೆ ಸರಿಯುವುದಲ್ಲದೆ ಮತ್ತೆ ಅದು ತವಿಯ ಸವಿಯ ಸಾರವ ಬಲ್ಲುದೆ. ಇಂತಿ ಇವು ತಮ್ಮ ಜಾತಿಯ ಲಕ್ಷಣವ ಕೊಂದಡೂ ಬಿಡವಾಗಿ ವ್ರತಾಚಾರವ ಸಂಬಂಧಿಸುವಲ್ಲಿ ಶರಣರೆಲ್ಲ ಕೂಡಿ ಈ ಗುಣ ಹೌದು ಅಲ್ಲ ಎಂದು ಹೇಳಿ ಜಾತಿ ವರ್ಗದ ಗುಣವ ನೀಕರಿಸಿ ಬಿಡಿಸಿ ಸಜಾತಿಯ ಅರಿಸಿನ ಪಟ್ಟವಂ ಕಟ್ಟಿ ಶರಣರೆಲ್ಲರೂ ನಿಹಿತಾಚಾರದಲ್ಲಿ ಸಹಭೋಜನವಂ ಮಾಡಿ ಇಂತಿ ಗುಣ ನಿಹಿತ ವ್ರತ ಅಜಾತನ ಒಲುಮೆ ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗದ ನಿಹಿತದ ಶೀಲದ ನೇಮ. ಅಂದರೆ ಈ ವಚನದ ಸಾರ ಇಷ್ಟೇ. ಕಾಮುಕನಾಗಿರಲಿ, ದುರ್ಜನರಾಗಿರಲಿ, ಕೆಟ್ಟವನಾಗಿರಲಿ, ಕಪಟಿಗೆ, ಮೋಸಗಾರನಿಗೆ, ಹೇಮಚೋರನಿಗೆ, ಕಾರುಕ ಸಮಗಾರನಿಗೆ, ಕುಶಲ ಕೆಲಸ ಮಾಡುವಂತಹ ಚರ್ಮಗಾರರು ಯಾವ ಭಾವದ ವ್ರತ ಮಾಡಲು ಕೂಡ ಇದು ನೀತಿ ನಿಯಮದ್ದು ಅಂತ ಭಾವಿಸಿ ನಡೆಯ ನಡೆಯಬಲ್ಲರೆ ಅಂತ ಹೇಳ್ತಾರೆ. ಅಂದರೆ ಒಂದು ದೃಷ್ಟಾಂತವನ್ನ ಕೊಡ್ತಾರೆ. ಕಾಗೆಗೆ ರಸಾನ್ನವನ್ನೇ ಮುಂದಿಟ್ಟರು ಕೂಡ ಅದು ಹರಿದಾಡುವಂತಹ ಕೀಟವನ್ನ ಅರಸಿ ಹೋಗುತ್ತೆ. ಅದು ಊಟದ ಸವಿಯನ್ನ ಹೇಳುತ್ತಾ. ಅದೇ ರೀತಿ ತಮ್ಮ ಜಾತಿಯ ಲಕ್ಷಣವನ್ನು ಕೊಂದರೂ ಕೂಡ ಮೊದಲಿನ ಸಂಬಂಧವನ್ನ ಬಿಡಲ್ಲ ಅಂತಾರೆ. ಅವರಿಗೆಲ್ಲ ಏನೇ ಸ್ಥಾನಮಾನವನ್ನ ಕಲ್ಪಿಸಿಕೊಟ್ರು ಕೂಡ ತಮ್ಮ ಹಿಂದಿನ ಗುಣವನ್ನ ಬಿಡಲ್ಲ. ಅದರಿಂದ ವ್ರತಾಚಾರದ ಸಂಬಂಧವಾಗಿ ಶರಣರೆಲ್ಲ ಕೂಡಿ ಇದು ಹೌದು, ಆ ಗುಣ ಅಲ್ಲ ಅಂತ ಹೇಳ್ತಾ ಜಾತಿ ವರ್ಗ ಗುಣವನ್ನ ಬಿಡಿಸಿ ಶರಣರೆಲ್ಲರೂ ಕೂಡ ನಿಹಿತಾಚಾರದಲ್ಲಿ ಒಟ್ಟಿಗೆ ಸಹಭೋಜನವನ್ನ ಮಾಡಬೇಕು. ಗುಣ ನಿಹಿತ ವ್ರತ ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗದ ಶೀಲದ ನೇಮ ಇದು ಅಂತ ಹೇಳ್ತಾರೆ. ಅಂದ್ರೆ ಅಂದ್ರೆ ಶರಣನಾಗಿ ಬಂದ ಮೇಲೆ ನಾವು ಆ ಶರಣರ ಹಿಂದಿನ ಜಾತಿಯ ಕಡೆಗೆ ನಾವು ಪ್ರಾಮುಖ್ಯತೆಯನ್ನ ಕೊಡಬಾರದು. ಅವನು ಶರಣನಾದ ಮೇಲೆ ಶರಣರ ಜೊತೆಗೆ ಸಹಭೋಜನವನ್ನು ಮಾಡುವಂತಹ ಈ ಗುಣವನ್ನು ನಾವು ಬೆಳೆಸಿಕೊಳ್ಳಬೇಕು. ಆದರೆ ಕೆಲವರು ಏನ್ ಮಾಡ್ತಾರೆ, ಹಿಂದಿನ ಜಾತಿಯನ್ನು ಕೆದಕುವಂತಹ ಕೆಲಸಗಳನ್ನ ಮಾಡ್ತಾ ಅದು ಅವರ ಮನಸ್ಥಿತಿ ಹೆಂಗೆ ಅಂತಂದ್ರೆ, ನಾವು ಈ ಕಾಗೆಗೆ ರಸಾನ್ನವನ್ನ ಇಟ್ಟರು ಕೂಡ ಅದು ಹರಿದಾಡುವಂತಹ ಕೀಟಕ್ಕೆ ಅದು ಹೆಂಗೋಗುತ್ತೋ ಅದೇ ರೀತಿ ಅಂತ ಹೇಳ್ತಾರೆ. ಅಂಥವರನ್ನ ಕಂಡ್ರೆ ಕೆಡಹಿ ಹಾಕಿ ಮೂಗನೆ ಕೊಯ್ದು ಹಿಟ್ಟಂಗಿ ಕಲ್ಲಲೆ ತಿಕ್ಕಿ ಮೇಲೆ ಲಿಂಬೆ ಹುಳಿಯನೆ ಎಂಡಿ ಪಡುವಲ ಗಾಳಿಗೆ ಹಿಡಿ ಅಂತ ಹೇಳ್ತಾರೆ ನಮ್ಮ ಅಂಬಿಗರ ಚೌಡಯ್ಯನವರು.
ಹಾಗಾಗಿ ಅಕ್ಕಮ್ಮನವರ ವಚನಗಳಲ್ಲಿ ಶರಣರ ಜೊತೆಗೆ ಸಹಭೋಜನವನ್ನು ಮಾಡುವಂತಹ ಕೆಲಸವನ್ನ ಮಾಡಬೇಕು. ಇದೇ ಪಾವಿತ್ರವಾದಂತಹ ಶ್ರೇಷ್ಠವಾದಂತಹ ಬದುಕು ಅಂತ ಅಂತ ಭಕ್ತನ ಅಂಗಳವೇ ಅವಿಮುಕ್ತಿ ಕ್ಷೇತ್ರ, ಅವನ ಮನೆಯೇ ಮನೆಯೇ ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗದ ಆಶ್ರಯ ಅಂತ ಹೇಳ್ತಾರೆ ಅಕ್ಕಮ್ಮನವರು. ಒಟ್ಟಾರೆ ಸಾಮಾಜಿಕ ಕಟ್ಟುಪಾಡುಗಳು ಮತ್ತೆ ಕಂದಾಚಾರಗಳನ್ನು ವಿಡಂಬಿಸ್ತಾರೆ. ಆಧ್ಯಾತ್ಮಿಕ ಚಿಂತನೆ ಮತ್ತು ಆಚಾರಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾರೆ. ಕಡೆಗೆ ಕಲ್ಯಾಣದಲ್ಲಿ ಅವರು ಲಿಂಗೈಕ್ಯರಾಗ್ತಾರೆ. ವ್ರತ ಅನ್ನುವಂಥದ್ದು ಒಳ್ಳೆಯ ನಡೆ ನುಡಿಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಬಾಳುವಂತಹ ಆಚರಣೆಯಾಗಿತ್ತೇ ಹೊರತು ದೇವರ ಹೆಸರಿನಲ್ಲಿ ಕೆಲವು ಬಗೆಯ ಉಣಿಸು ತಿನಿಸುಗಳನ್ನು ತೊರೆದು ಮಾಡುವಂತಹ ಸಂಪ್ರದಾಯದ ಆಚರಣೆಯಲ್ಲ. ಅದೇ ರೀತಿ ಗುರುವಾದವನು ಕೆಟ್ಟ ನಡೆನುಡಿಗಳಿಂದ ವರ್ತಿಸತೊಡಗಿದ್ರೆ ಅಂತಹ ಗುರುವಿನ ಸನಿಹದಲ್ಲಿರದೆ ಅವರಿಂದ ದೂರ ಇರಬೇಕು ಅನ್ನುವಂಥದ್ದು ಅಕ್ಕಮ್ಮನವರ ಒಂದು ಸಂದೇಶ. ಲಿಂಗಕ್ಕೆ ಅಂಗಕ್ಕೆ ಆಚಾರ, ಮನಕ್ಕೆ ಅರಿವು, ಅರಿವಿಂಗೆ ಜ್ಞಾನ ನಿರ್ಧಾರವಾಗಿ ಕರಿಗೊಂಡುದೇ ವ್ರತ. ಎನ್ನ ಸಮಗ್ರಾಹಕ ಶೀಲ ಸಂಪಾದಕನಲ್ಲಿ ಸಂಪಾದಕನಲ್ಲದೆ ಎನ್ನ ಕಣ್ಣಿನಲ್ಲಿ ನೋಡೆ ಜಿಹ್ವೆಯಲ್ಲಿ ನೆನೆಯೇ ಮಿಕ್ಕಾದ ತಟ್ಟುವ ಮುಟ್ಟುವ ತಾಗುವ ಸೋಂಕುವ ನಾನಾ ಗುಣಗಳಲ್ಲಿ ಶೋಭಿಸಿಯಲ್ಲದೆ ಬೇರೆಯೇ ಕೊಂಬಲ್ಲಿ ಕೊಂಬಲ್ಲಿ ಕೊಡುವಲ್ಲಿ ಎನ್ನ ವ್ರತಾಚಾರದ ಅಂಗೀಕರಿಸಿದವರಲ್ಲ ಅಲ್ಲದೆ ಹೋಗೆ. ಕಾಯಕ ಪ್ರಜ್ಞೆಯಲ್ಲಿ ಎಷ್ಟು ನಿಷ್ಠೆ ಇತ್ತು ಅನ್ನುವಂಥದ್ದು ಈ ಶರಣರ ನಡೆ ನುಡಿಯಿಂದ ಗೊತ್ತಾಗುತ್ತೆ. ಶರಣು ಶರಣಾರ್ಥಿ.